ಮೂರು ನಗುವುಳ್ಳ ಸನ್ಯಾಸಿಗಳು. ಪರಿಚಯ. ಇದು ಮೂರು ಸನ್ಯಾಸಿಗಳ ಕಥೆಯಾಗಿದೆ. ಅವರನ್ನು ಎಲ್ಲರೂ ಮೂರು ನಗುವುಳ್ಳ ಸನ್ಯಾಸಿಗಳು ಎಂದು ಕರೆಯುತ್ತಾರೆ. ಈ ಸನ್ಯಾಸಿಗಳು ನಗುವ ಮೂಲಕ ಜೀವನದ ಒಂದು ಮಹತ್ವದ ಪಾಠವನ್ನು ಎಷ್ಟೋ ಜನರಿಗೆ ತಲುಪಿಸುತ್ತಾರೆ. ಈ ಕತೆ ನಮಗೆ ಸಂತೋಷ ಮತ್ತು ಸರಳತೆಯಲ್ಲಿ ಎಷ್ಟು ಅರ್ಥವನ್ನು ತಾಳಿಯೂ ಇರುವುದನ್ನು ಕಲಿಸುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. 1. ಸನ್ಯಾಸಿಗಳ ಗ್ರಾಮ ಪ್ರವೇಶ. ಮೂರು ಸನ್ಯಾಸಿಗಳು ಒಂದು ಪುಟ್ಟ, ಶಾಂತವಾದ ಹಳ್ಳಿಗೆ ತಲುಪುತ್ತಾರೆ. ಇವರಲ್ಲಿ ಒಬ್ಬ ಉದ್ದ, ಶಾಂತ ಸನ್ಯಾಸಿ, ಇನ್ನೊಬ್ಬ ಜುಟ್ಟಿಯಾದ, ಒಡಹುಟ್ಟಿದ ನಗು ಬಾಯಲ್ಲಿ ಕಂಡುಬರುವ ವ್ಯಕ್ತಿ, ಮತ್ತು ಮೂರನೆಯವರು ವಯಸ್ಸಾದ, ಶ್ರೇಯೋಭಿಲಾಷಿಯ ನಗುವುಳ್ಳ ಹಳೆಯ ವ್ಯಕ್ತಿ. ಗ್ರಾಮದ ಜನರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ, ಆದರೆ ಸನ್ಯಾಸಿಗಳನ್ನು ನಗುತ್ತಿರುವುದನ್ನು ಕಂಡಾಗ ಅವರ ಕಡೆಗೆ ಕುತೂಹಲದಿಂದ ನೋಡುತ್ತಾರೆ. ಜನರ ಮುಖದಲ್ಲಿ ಅಚ್ಚರಿ ಮತ್ತು ಹುಬ್ಬೇಳೆ ಉಂಟಾಗುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. 2. ಸನ್ಯಾಸಿಗಳು ನಗುವ ಆರಂಭ. ಗ್ರಾಮದ ಮಧ್ಯದಲ್ಲಿ ಬಂದು ನಿಂತ ಮೇಲೆ ಈ ಮೂವರು ಸನ್ಯಾಸಿಗಳು ಜೋರಾಗಿ, ನಿಜವಾದ ಸಂತೋಷದಿಂದ ನಗತೊಡಗುತ್ತಾರೆ. ಅವರ ನಗುವು ಹಳ್ಳಿಯ ಹಸಿರು ಮಣ್ಣು ಮುಟ್ಟುವಂತೆ ಮಾಯೆಯಂತೆ ಹಬ್ಬುತ್ತದೆ. ಜನ ತಕ್ಷಣವೇ ಕುತೂಹಲದಿಂದ ಅವರನ್ನು ನೋಡುತ್ತಾ ನಿಲ್ಲುತ್ತಾರೆ. ಪ್ರಥಮವಾಗಿ ಜನರಿಗೆ ಏನೂ ಗೊತ್ತಾಗುವುದಿಲ್ಲ, ಏಕೆ ಅವರು ಹೀಗೆ ನಗುತ್ತಿದ್ದಾರೆ ಎಂದು. ಆದರೆ ನಿಧಾನವಾಗಿ ಜನರಿಗೂ ಅವರ ನಗುವಿನ ಶಕ್ತಿಯು ತಟ್ಟುತ್ತದೆ. ಮೊದಲಿಗೆ ಹಳ್ಳಿಯ ಮಕ್ಕಳು ಮುಗುಳ್ನಗುತ್ತಾರೆ, ಆಮೇಲೆ ಹಿರಿಯರು, ಎಲ್ಲರೂ ಸೇರಿ ನಗತೊಡಗುತ್ತಾರೆ. ಹಳ್ಳಿಯು ಸಂತೋಷದಿಂದ ತುಂಬಿತ್ತಂತೆ ಅನಿಸುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. 3. ನಗುವು ಹಳ್ಳಿಯಾದ್ಯಂತ ಹಬ್ಬುವುದು. ಸನ್ಯಾಸಿಗಳ ನಗುವು ಇನ್ನಷ್ಟು ಆಕರ್ಷಕವಾಗುತ್ತಾ ಹಳ್ಳಿಯಾದ್ಯಂತ ಹರಡುತ್ತದೆ. ಹಳ್ಳಿಯ ಜನರು ಇತ್ತೀಚಿನ ತಮ್ಮ ಕಷ್ಟಗಳನ್ನು ಮರೆತು ನಗತೊಡಗುತ್ತಾರೆ. ಒಂದೇ ಸಮನೆ ನಗುವ ಮೂಲಕ ಸ್ನೇಹಿತರಾಗುವ ಜನರು, ಹಿಂದೆ ಜಗಳ ಮಾಡಿದ್ದವರು ಸಹ ಮತ್ತೊಮ್ಮೆ ಸಂತೋಷದಿಂದ ಒಂದಾಗಿ ನಗುತ್ತಾರೆ. ಹತ್ತಿರದ ಹಳ್ಳಿಯವರಿಗೂ ಇದು ಕೇಳಿ ಅವರು ಸಹ ಈ ಜಾದುಬೇನೆ ನೋಡಲು ಬರುತ್ತಾರೆ. ಗ್ರಾಮದ ವಾತಾವರಣವೇ ಬದಲಾಗುತ್ತದೆ, ಎಲ್ಲರೂ ಹಗುರವಾಗಿ, ಸಂತೋಷದಿಂದ ಕೂಡಿದವರಾಗುತ್ತಾರೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. 4. ಸನ್ಯಾಸಿಗಳ ವಿದಾಯ. 3 ದಿನಗಳ ನಂತರ ಸನ್ಯಾಸಿಗಳು ಹಳ್ಳಿಯನ್ನು ತೊರೆಯಲು ನಿರ್ಧರಿಸುತ್ತಾರೆ. ಜನರು ಅವರಿಗೆ ನಿಲ್ಲುವಂತೆ ಕೇಳುತ್ತಾರೆ, ಆದರೆ ಸನ್ಯಾಸಿಗಳು ನಗುತ್ತಲೇ ಸತ್ಯಸಂಧದಿಂದ ಶಿರಸಾಧಿಸಿ ವಿದಾಯ ತೆಗೆದುಕೊಳ್ಳುತ್ತಾರೆ. ಒಬ್ಬ ಮಹಿಳೆ ಧೈರ್ಯ ತುಂಬಿ ಕೇಳುತ್ತಾರೆ, ನೀವು ಯಾವಾಗಲೂ ನಗುವುದೇಕೆ? ಮತ್ತು ನಿಮ್ಮ ನಗುವಿನ ಕಾರಣ ಏನು? ಸನ್ಯಾಸಿಗಳು ನಗುವ ಮುಖದಿಂದ ಉತ್ತರಿಸುತ್ತಾರೆ, ನಾವು ಜೀವನವೇ ಒಂದು ಭಗ್ನಭಾಗ್ಯ ಎಂದು ನಗುತ್ತೇವೆ. ಕಷ್ಟಗಳು ಸಹ ಹಾದುಹೋಗುತ್ತವೆ ಎಂಬುದನ್ನು ನೆನೆಸಿಕೊಳ್ಳಿ. ಸಂತೋಷದಿಂದ ಬದುಕುವುದು ಜ್ಞಾನವನ್ನು ತಲುಪುವುದಕ್ಕೆ ಅತೀ ಸರಳ ಮಾರ್ಗ.
ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. 5. ಹಳ್ಳಿಯವರಿಗೆ ಉಳಿಸಿದ ಕೊನೆ ಪಾಠ. ಸನ್ಯಾಸಿಗಳು ಹೋದ ಮೇಲೆ ಹಳ್ಳಿಯ ಜನರು ನಿಂತು ಅವರ ನಗುವನ್ನು ನೆನೆಸಿಕೊಳ್ಳುತ್ತಾರೆ. ಅವರಿಗೆ ಸನ್ಯಾಸಿಗಳು ಒಂದು ಅಮೂಲ್ಯ ಪಾಠವನ್ನು ಕಲಿಸಿದ್ದಾರೆ ಎಂಬುದನ್ನು ಅರಿಯುತ್ತಾರೆ. ಯಾರೇ ಕಷ್ಟದಲ್ಲಿದ್ದರೂ ಸನ್ಯಾಸಿಗಳ ನಗುವನ್ನು ನೆನೆಸಿಕೊಂಡು ಕೆಲಕಾಲದ ನಂತರ ಮಾತ್ರವಾದರೂ ಒಂದು ನಗು ಮೂಡುತ್ತದೆ. ಹಳ್ಳಿಯಲ್ಲಿ ಈಗ ಅವರು ಕಾಣಿಸಿಕೊಂಡ ಅಲೆಯಂತೆ ಹರಡಿದ ಸಂತೋಷವು ಶಾಶ್ವತವಾಗಿ ಉಳಿಯುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. 6. ಸನ್ಯಾಸಿಗಳ ಸೂರ್ಯಾಸ್ತದಲ್ಲಿ ಹಾದು ಹೋಗುವುದು. ಕತೆಯ ಕೊನೆಗೆ ಹಳ್ಳಿಯ ಜನರು ಮೂವರು ಸನ್ಯಾಸಿಗಳನ್ನು ವಿದಾಯ ಹೇಳುತ್ತಾ ನೋಡುತ್ತಿದ್ದಾರೆ. ಸನ್ಯಾಸಿಗಳು ನಗುತ್ತಾ ಸೂರ್ಯಾಸ್ತದ ಕಡೆಗೆ ನಡೆದು ಹೋಗುತ್ತಾರೆ. ಅವರ ನಗು ಇನ್ನು ದೂರದಿಂದಲೂ ಕೇಳಿಬರುತ್ತಲೇ ಇದ್ದು, ಬರುವ ಬಾರಿಯವರೆಗೆ ಹಳ್ಳಿಯ ಜನರ ಹೃದಯದಲ್ಲಿ ಸುತ್ತಾಟವಾಡುತ್ತಿರುತ್ತದೆ. ಮೂವರು ಸನ್ಯಾಸಿಗಳು ಹಾಸು ಹೊಕ್ಕಿದ ಹಸಿರು ಗುಡ್ಡಗಳ ಪಥದಲ್ಲಿ ನಡಿಗೆಯಾಡುತ್ತಾ ಹೋಗುತ್ತಿರುವುದನ್ನು ಸೂರ್ಯಾಸ್ತದ ಕಿರಣಗಳಲ್ಲಿ ಅವರ ಆಕೃತಿಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಹಳ್ಳಿಯ ಜನರು ಅವರ ಹಿಂದೆ ಕಳೆಯುವ ಉಜ್ವಲ ನಗುವನ್ನು ಅದೆಷ್ಟೋ ಹೊತ್ತು ನೋಡುತ್ತಾ ನಗುತ್ತಲೇ ನಿಂತಿದ್ದಾರೆ. ಈ ಮೊಮ್ಮೊಮ್ಮನೆ ಬೆರಳಿಗೆ ಬೆಳಕಿನಂತೆ ಹರಡಿದ ಸನ್ಯಾಸಿಗಳ ನಗು ಹಳ್ಳಿಯ ಜನರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ.